Taksha hi ಮಾಡು. ಯಾಕೆ ಇಲ್ಲಿ ಕೂತಿರೋದು?
ಗಣಪತಿ ಬರ್ತಿದೆ ಅದಕ್ಕೆ. ಗಣಪತಿ ಬರ್ತಿದೆ ಕುಣಿಗಲ್ಗೆ ಅದಕ್ಕೆ.
ಕುಣಿಗಲ್ ಗಣಪತಿನೇ ಅದು. ಕುಣಿಗಲ್ಗೇನು ಗಣಪತಿ ಬರ್ತಾ ಇಲ್ಲ, ಗಣಪತಿನೇ ಕುಣಿಗಲ್ದು. ಗಣಪತಿ ಏನ್ರ ಮೇಲೆ ಬರ್ತೈತೆ?
ಆನೆ ಮೇಲೆ ಬರ್ತೈತೆ.
ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ಯಾ?
Hi friends, welcome back to ನಮ್ಮ ನಿಮ್ಮ ಚಾನಲ್. ಬನ್ನಿ, ನಮ್ಮೂರು ಗಣಪತಿ ತೋರಿಸ್ತೀನಿ ನೋಡಿ. ಎಲ್ಲರೂ ಗಣಪತಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ. ನೀರು ಹಾಕ್ತಾ ಇದ್ದಾರೆ ಗಣಪತಿ ಅಂಬಾರಿ ಎಲ್ಲ ಹೋಗ್ಲಿ ಅಂತ. ನಾನು ನೋಡಿ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಗಣಪತಿ ಬಂದಿಲ್ಲ. ಎಲ್ಲರೂ ಜನ ಇನ್ನೂ ನಿಂತವ್ರೆ.
ಏನ್ ನೋಡ್ತಾ ಇದ್ಯಾ?
ಗಣಪತಿ.
ಅಲ್ಲಿ ಎಲ್ಲಿ ಗಣಪತಿ ಬಂದೈತಿ ನಿನ್ಗೆ? ನೀರ್ ಹಾಕ್ತಾ ಇದಾರೆ ಇನ್ನು.
ನೋಡಿ, ಎಲ್ಲ ರೋಡ್ ಸೈಡ್ ಎಲ್ಲ ಕಾಯ್ತಾ ಇದ್ದಾರೆ. ಇನ್ನೂ ಗಣಪತಿ ಬಂದಿಲ್ಲ. ಇನ್ನ ಜನಗಳೆಲ್ಲ ನಿಂತವ್ರೆ, ಗಣಪತಿ ಬರಲಿ ಅಂತ ವೆಯ್ಟ್ ಮಾಡ್ತವ್ರೆ. ಇನ್ನ ಅದಿನ್ನ ಬರಬೇಕು. ಇನ್ನು ಆ ಕಡೆ ರೋಡಲ್ಲಿದೆ ಅದು. ನಮ್ಮಪ್ಪ ನೋಡಿ ಹೆಗ್ಲ ಮೇಲೆ ಹಾಕೊಂಡಿದ್ದೆ ನೋಡೋಣ. ನೋಡಿ, ಇನ್ನ ಅಲ್ಲಿ ಬರ್ತಾ ಇದೆ ನೋಡಿ. ಈಗ ನೋಡಿ, ಈಗ ಟಮಟೆ ಬಾರಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಈಗ ನರಸಿಂಹ ಬರುತ್ತೆ. ಇಲ್ಲಿ ನೋಡಿ, ಈ ನರಸಿಂಹಂದು ಗರ್ಜನೆ ಮಾಡುತ್ತೆ. ಇನ್ನು ನರಸಿಂಹ ಎದ್ದೇಳುತ್ತೆ, ಎಲ್ಲ ಗರ್ಜನೆ ಮಾಡುತ್ತೆ, ಎಲ್ಲ ಮಾಡುತ್ತೆ.
Taksha ಏನದು ಹೋಗ್ತಿರೋದು?
ನರಸಿಂಹ ನರಸಿಂಹ
ಹಾ, ನರಸಿಂಹ ಹೆಂಗ್ ಮಾಡೋದು? ಹೆಂಗೆ? ಓ ಪಟಾಕಿ. ಪಾಪ ನಿಂತ್ಕೊಂಡ್ಬಿಡ್ತು ನರಸಿಂಹ.
ನಡ್ತಾ ಇದೆ, ನಡ್ತಾ ಇದೆ.
ಹಾ, ಹೆಂಗೆ? ಕೈ ಕೈ ಏನ್ ಮಾಡ್ತೈತೆ?
ನೋಡ್ತಾ ಇದ್ದೀರಾ ನೀವು, ನೋಡಿ ಅಂತಲೇ ನಾನು ತೋರಿಸ್ತಾ ಇರೋದು.
ನೋಡಿ ಎಷ್ಟು ಜನ ಇದ್ದಾರೆ ನಮ್ಮ ಕುಣಿಗಲ್ ಜನ ಎಲ್ಲರೂ ಇಲ್ಲೇ ಇದ್ದಾರೆ. ಯಾಕಂದ್ರೆ ನಮ್ಮೂರಿನ ಗಣಪತಿ ನೋಡ್ಬೇಕಲ್ಲ, ಅದಕ್ಕೆ ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಿದ್ರು, ಈಗ ಬಂದೈತೆ. ಈಗ ನೋಡಿ ಎಲ್ಲರೂ ಈಗ ಹೆಂಗ್ ಡ್ಯಾನ್ಸ್ ಆಡ್ತಾ ಇದ್ದಾರೆ ಈಗ ಅಂದ್ರೆ.
ಓಹೋ, ಅಗ್ರಹಾರದವರೆಲ್ಲ ಇಲ್ಲೇ ಅವ್ರೆ ಪಾಪ. ಓ, ನರಸಿಂಹ ಒಳಗಡೆ ಹೋಯ್ತದು. ಅಗ್ರಹಾರದ ಹುಡುಗಿ.
ಓಂ ನಮೋ ನಾರಾಯಣಾಯ.
ಓಹೋ, ಬಾಲು ನೋಡ ಇಲ್ಲಿ, ಅವನ್ನ ಝೂಮ್ ಹಾಕ್ತೀನಿ. ಎಲ್ಲೋ ಕುಣಿಯಣ.
ನಮ್ಮಮ್ಮ ನಮ್ಮಮ್ಮ ನಾನು ಕರೀತಿದ್ದೆ ಡ್ಯಾನ್ಸ್ ಆಡೋಕ್ಕಲ್ಲಿ. ನನಗೆ ಇಷ್ಟ ಡ್ಯಾನ್ಸ್ ಆಡೋದಂದರೆ, ಯಾಕಂದರೆ ನಮ್ಮಮ್ಮ ನನಗೆ ಡ್ಯಾನ್ಸ್ ಕ್ಲಾಸ್ಗೆ ಸೇರಿಸ್ಕೊಬಿಟ್ಟಿದ್ಯಲ್ಲ, ಅದಕ್ಕೆ ಫೀಸೆಲ್ಲ ಕಟ್ಬಿಟ್ಟಿದ್ಯಲ್ಲ, ಅದಕ್ಕೆ ನನಗೆ ಬೇಜಾರಾಗ್ತಿದ್ದೆ ಡ್ಯಾನ್ಸ್ ಆಡೋಕ್ಕೆ. ನಮ್ಮಮ್ಮ ಬರಲೇ ಇಲ್ಲ. ಡ್ಯಾನ್ಸ್ ಆಡೋಣ ಬಾ, ಡ್ಯಾನ್ಸ್ ಆಡೋಣ ಬಾ ಅಂದಿದ ತಕ್ಷಣ ಬರಲೇ ಇಲ್ಲ. ನೋಡಿ ಎಲ್ಲ ಹಸುಗಳೆಲ್ಲ ಬಂದಿದೆ. ಗಣಪ ಅಲ್ಲಿ ನರಸಿಂಹ ಎಲ್ಲ ಹೋಯ್ತು ಆಲ್ರೆಡಿ. ಆಗಲೇ ಅವರು ಡ್ಯಾನ್ಸ್ ಆಡೋದೆಲ್ಲ ಇನ್ನೇನು ಹೋಗುತ್ತೆ, ಆಮೇಲೆ ಇದು ಬರುತ್ತೆ ಏನಪ್ಪ ಇದು ಕನ್ನಡದೆಲ್ಲ ಎತ್ಕೊಂಡು ಹೋಗ್ತಾರೆ ಆಮೇಲೆ. ನೋಡಿ ನಮ್ಮೂರು ಅಣ್ಣಂದಿರೆಲ್ಲ ಹೆಂಗೆ ಕುಣಿತಾ ಇದ್ದಾರೆ ನೋಡಿ. ಇನ್ನ ಆಲ್ರೆಡಿ ನರಸಿಂಹ ಎಲ್ಲ ಹೋದ್ದು, ಆಗಲೇ ಅದ್ರ ಮೇಲೆ ಆಗಲೇ ಅಂಬಾರಿ ಬರುತ್ತೆ ನೋಡಿ. ಅಂಬಾರಿ ಆಗಲೇ ಬರ್ತಿದೆ. ಆನೆ ಆನೆ ಮೇಲೆ ಗಣಪತಿ ನೋಡಿ.
ಅದು ಅಲ್ಲಿ ಹಿಂದೆ ಇಟ್ಕೊಂಡವ್ರ ಸಪೋರ್ಟ್ ಅದನ್ನ ದಾರ ಎಲ್ಲ ಎಳಿತಾರೆ, ಅದನ್ನ ಅದು ಬರುತ್ತೆ. ಆ ಗಣಪತಿಯಲ್ಲಿ ನೀಟಾಗಿ ಗಮ್ಮಲ್ಲಿ ಅಂಟಿಸವ್ರೆ, ಅದು ಬಿದೋಗಲ್ಲ, ಸೇಫ್ಟಿ ಕುಂಡ್ಸ್ಕೊಂಡೈತೆ. ಅವ್ರು ಎಳಿತಾರಲ್ಲ ಬಿದೋಗುತ್ತೆ ಅಂತ ಎಲ್ಲ ಕಡೆಗೆ ಎಳಿತವ್ರೆ, ಬಿದೋಗಲ್ಲ ಅಂತ ಗಮ್ಮಲ್ಲಿ ಅಂಟಿಸ್ಬಿಟ್ಟವ್ರೆ. ನೀವೆಲ್ಲ ನೋಡಿದ್ರೆ ತಾನೇ, ನಾನು ನೀವು ನೋಡಲಿ ಅಂತಾನೆ ನಾನು ತೋರಿಸ್ತಿರೋದು. ಪುಟ್ಟ ಮಗು ಅಲ್ಲಿ ನೋಡು ಇಲ್ಲಿ ನೋಡು, ಬಂದ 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 ನೋಡಿ ಜನ ಎಷ್ಟು ಜನ ಸೇರಿದ್ದಾರೆ ಗಣಪತಿ ನೋಡಬೇಕು ಅಂತ. ನೋಡಿ ಆನೆ ಮೇಲೆ ಅಂಬಾರಿ ಹೊರ್ತಿದೆ, ಅದು ಹೊಂಟೋಗುತ್ತೆ. ಆಮೇಲೆ ನೆಕ್ಸ್ಟ್ ಗಣಪತಿ ಬರುತ್ತೆ ಇನ್ನೊಂದು. ಅದು ನೋಡಿ ಅದ್ರೊಳಗಡೆ ಗಣಪತಿ ಕಾಣಿಸ್ತಿದ್ಯಾ ನಿಮಗೆ? ಅದಕ್ಕೆ ಗಮ್ ಅಂಟಿಸ್ಬಿಟ್ಟವ್ರೆ, ಅದು ಸೇಫ್ಟಿಯಾಗಿ ಕುತ್ಕೊಳ್ಳಿ ಅಂತ. ಅದಕ್ಕೆ ಆನೆ ಬರ್ತಿರೋದದು. ಅಲ್ಲಿ ದಾರಣ ತಗೊಂಡು ಎಳಿತಿದ್ದಾರೆ, ಅದನ್ನ ಎಳೆದ್ರೆ ಅದು ಸೇಫ್ಟಿಗೆ ಆನೆ ತಟ್ಟಾಡುತ್ತಲ್ಲ ಅದು ಗಣಪತಿ, ಅದಕ್ಕೆ ಬಿದ್ದೋಗಲ್ಲ ಅಂತ ಗಮ್ಮಲ್ಲಿ ಅಂಟಿಸವ್ರೆ ಗಣಪತಿ. ರಾಮನು ರಾಮ ಅಲ್ಲಿ ಹೋಯ್ತಿದ್ದೆ ನೋಡಿ. ನೆಕ್ಸ್ಟ್ ಅಲ್ಲಿ ಗಣಪತಿ ಬರ್ತಾ ಇದೆ ಕಾಣಿಸುತ್ತಾ ನೋಡಿ. ನರಸಿಂಹ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಬರುತ್ತೆ ನೋಡಿ. ಮಚ್ಚಲ್ಲೇ ಇಟ್ಕೊಂಡಿದ್ದೆ, ಅಲ್ಲೊಂದು ಇಲ್ದೆ ನೋಡಿ. ನೋಡಿ ಈಗ ಗಣಪತಿ ಬಂತು, ಇನ್ನೇನು ರೀಚ್ ಆಯ್ತದು ಗಣಪತಿ. ನೋಡಿ ಅಲ್ಲಿ ಕ ಅದ್ರ ಮೇಲೆ ಅಲ್ಲಿ ಅಲ್ಲಿ ಗಣಪತಿ, ಇಲ್ಲಿ ಏನೋ ತಿಗುರುತ್ತಿದೆ, ಅಲ್ಲಿ ಜಿಂಕೆ ಇದೆ. ಅದು ಇದು ಹೋದ್ರೆ ನೆಕ್ಸ್ಟ್ ಬಜರಂಗಿ ಬರಲ್ಲ, ಸುಮ್ಮನೆ ನ್ಯೂಸ್ ಸುಮ್ಮನೆ ಫೋನಲ್ಲಿ ಕೊಟ್ಟಿದ್ರು ಬಜರಂಗಿ ಬರಲ್ಲ ಅಂತ. ಇವರು ಕಳ್ಳ ಕಳ್ಳ ಇವರು ಕಳ್ಳ ಕಳ್ಳ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನಮ್ಮೂರ ಗಣಪತಿ ಯಾವ ರೀತಿ ಮೆರವಣಿಗೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ನಾನು ವಾಯ್ಸ್ ಓವರ್ ಕೊಡೋ ಟೈಮಲ್ಲಿ ತಕ್ಷಣ ನಾನೇ ಮಾತಾಡ್ತೀನಿ ಕೊಡು ಅಂತ ಕೇಳ್ದೆ. ನೋಡೋಣ ಟ್ರೈ ಮಾಡೋಣ ಹೆಂಗೆ ಮಾತಾಡ್ತಾನೆ ಅಂತ ಅಂದ್ಬಿಟ್ಟು ಕೊಟ್ಟೆ. ನೋಡಿ ಅವನಾಗೋನೆ, ನಾನು ಏನೂ ಹೇಳ್ಕೊಟ್ಟಿಲ್ಲ, ಅವನಾಗೋನೆ ಅದನ್ನು ಅಲ್ಲಿ ವಿಡಿಯೋ ನೋಡ್ತಾ ನೋಡ್ತಾ ಅವನೇ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದಾನೆ. ತುಂಬ ಫನ್ನಿ ಆಗಿತ್ತು ನನಗಂತೂ. ಗಣಪತಿನ ಗಮ್ಮ ಕಾಣಿಸಿದ್ದಾರೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದಾನೆ. ಅವನಾಗ ಅವನೇ ಮಾತಾಡ್ತಿದ್ನಲ್ಲ, ತುಂಬ ಫನ್ನಿಯಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನೀವು ಸಹ ನಮ್ಮೂರಿನ ಗಣಪತಿ ನೋಡಿರ್ಬೋದು, ಮೆರವಣಿಗೆ ಅದೆಲ್ಲ ನೋಡಲಿ ಅಂತೇಳಿ ನಿಮ್ಮ ಜೊತೆಗೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ತಕ್ಷಣ ವಾಯ್ಸ್ ಓವರ್ ಯಾರಿಗೆಲ್ಲ ಇಷ್ಟ ಆಯಿತು, ಅವ್ನು ಮಾತಾಡೋದು ಫನ್ ಫನ್ನಿಯಾಗಿರುತ್ತಲ್ವ, ಯಾರೆಲ್ಲ ಎಂಜಾಯ್ ಮಾಡಿದ್ರಿ ದಯವಿಟ್ಟು ನಮಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದ್ರಿ ಅವ್ರಿಗೆಲ್ಲ thank you so much. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀವಿ. ಬಾಯ್ ಬಾಯ್.
ನೋಡಿದ್ರ ನಮ್ಮ ಕುಣಿಗಲ್ ಗಣಪತಿನ?
ಏನೇನು ಬಂದಿತ್ತು?
ಗಣಪತಿ, ನರಸಿಂಹ,
ಆಮೇಲೆ ಹ್ಞೂ ಕೈ ತೆಗಿ. ಹಾಂ
ಆನೆ ಮೇಲೆ ಅಂಬಾರಿ.
ಆನೆ ಮೇಲೆ ಅಂಬಾರಿ.
ಹ್ಞೂ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು?
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. Thank you, bye.